ಜನತಾಧ್ವನಿ ನಡೆ ಆರೋಗ್ಯದ ಕಡೆ. ವೈದ್ಯಕೀಯ ಲೋಕಕ್ಕೆ ಅಚ್ಚರಿ ಮೂಡಿಸುವ ಆಸ್ಪತ್ರೆ. ಜಗತ್ತಿನಲ್ಲಿ ಇಲ್ಲದ ಚಿಕಿತ್ಸೆ ಈ ಆಸ್ಪತ್ರೆಯಲ್ಲಿ ಪಡೆಯಬಹುದು. ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆ ಸಚಿವರಾದ ದಿನೇಶ್ ಗುಂಡೂರಾವ್ ನೋಡಲೇಬೇಕಾದ ಆಸ್ಪತ್ರೆ. ಆರೋಗ್ಯ ಇಲಾಖೆಯ ಮೇಲಾಧಿಕಾರಿಗಳು, ವೈದ್ಯಕೀಯ ಲೋಕದ ದಿಗ್ಗಜರು ಭೇಟಿ ನೀಡಬೇಕಾದ ಆಸ್ಪತ್ರೆ. ಇಪ್ಪತ್ನಾಲ್ಕು ಗಂಟೆ ವೈದ್ಯರ ಸೌಲಭ್ಯ, ಕೈಗೊಂದು ಕಾಲಿಗೊಂದು ಅನ್ನೋ ಹಾಗೆ ಆರೋಗ್ಯ ಸಹಾಯಕ ಸಹಾಯಕಿಯರು, ಸುಸಜ್ಜಿತ ತುರ್ತು ಚಿಕಿತ್ಸಾ ಕೇಂದ್ರ, ನುರಿತ ವೈದ್ಯರ ಬಳಗ, ಯಾವುದೇ ತೊಂದರೆಯಾಗದಂತೆ ಆಪರೇಷನ್ ಮಾಡುವ ನುರಿತ ವೈದ್ಯರು. ನಿಮಗೆ ಆರೋಗ್ಯದಲ್ಲಿ ಏರುಪೇರಾಗಿದೆಯೇ? ಉಸಿರಾಟದ ತೊಂದರೆನಾ? ಬಿಪಿ, ಶುಗರ್ ಆಗಿದೆಯಾ? ಕಿಡ್ನಿಯಲ್ಲಿ ಕಲ್ಲಾಗಿವೆಯಾ? ತಲೆನೋವು, ಎದೆಯಲ್ಲಿ ನೋವಾ? ಅಪಘಾತವಾಗಿದೆಯಾ? ಕರೆ ಮಾಡಿದ ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಆಂಬ್ಯುಲೆನ್ಸ್. ಇನ್ನಿತರ ಯಾವುದೇ ಕಾಯಿಲೆಗಳಿಗೆ ಎದುರುವ ಅವಶ್ಯಕತೆ ಇಲ್ಲ. ಖರ್ಚು ಹೆಚ್ಚಾಗುತ್ತೆ ಅನ್ನುವಾಗಿಲ್ಲ, ಕಡಿಮೆ ವೆಚ್ಚದಲ್ಲಿ ಬೇಗ ಸೇರಬಹುದು. ಇದು ಎಲ್ಲಿದೆ ಅನ್ನುವ ಕುತೂಹಲನ? ಇದು ಎಲ್ಲಿದೆ? ಈ ಆಸ್ಪತ್ರೆಯ ವ್ಯವಸ್ಥಾಪಕರು ಯಾರು? ಇಲ್ಲಿರುವ ವೈದ್ಯರ ತಂಡದ ವಿವರ, ಇಲ್ಲಿ ಆಪರೇಷನ್ ಮಾಡಲು ಎಷ್ಟು ಫೀ ಇದೆ ಮತ್ತು ಈ ಆಸ್ಪತ್ರೆಯ ಮತ್ತಷ್ಟು ವಿವರ ಅತಿ ಶೀಘ್ರದಲ್ಲಿ ನಿಮ್ಮ ಜನತಾಧ್ವನಿ ನ್ಯೂಸ್ ಕನ್ನಡದಲ್ಲಿ ತೋರಿಸುತ್ತೇವೆ. ಮತ್ತೆ ಸಿಗೋಣ ಮುಂದಿನ ವಿಶೇಷ ಸುದ್ದಿಯೊಂದಿಗೆ. ನಮಸ್ಕಾರ.